ಇಡ್ಲಿ ಹಿಟ್ಟು ಮಾತ್ರ ಹೊಡೆಯತ್ತ ನಂದಿನಿನ ಅಷ್ಟು ಕೇವಲವಾಗಿ ನೋಡೋ ಅಂತ ಅವ್ನು ಯಾವನ್ರಿ ಅವನು ಕಂತ್ರಿ ಅವನು ಕರ್ಕೊಂಬನ್ರಿ ಇಲ್ಲಿ ನನ್ನ ಮುಂದಕ್ಕೆ ಕಪಾಳಕ್ಕೆ ಹಾಕ್ತೀನಿ ಎರಡು ತೋರ್ಸಕ್ಕಾಗಲ್ಲ ಅಂತ ಹಿಂದಕ್ಕೆ ಹೋಗ್ತೀರಾ? ಮಾನ ಮರ್ಯಾದೆ ಬೇಡವಾ ಇವ್ರಿಗೆ? ಹಂಗಾರೆ ಮೈಸೂರು ಪಾಕನ ಕತೆ ಕಾಯಕ್ ಮಾಡ್ತಾ ಇದ್ದೀರಾ? K M F M D ಅಂದ್ರೆ Nandini brand K M F M D Jagadish ಅವರಿಗೆ ಸ್ಥಾನ ತೋರಿಸದೆ ಸರ್ಕಾರ ವರ್ಗಾವಣೆ ಮಾಡಿಬಿಟ್ಟಿದೆಯಂತೆ. ಯಾಕೆ ಅಂತ ಅಪರಾಧ ಏನಪ್ಪಾ ಮಾಡಿದ್ರು ಅವರು? ಏನಾ ಅಕ್ರಮ ಆಯಿತು, ರೈಡ್ ಆಯಿತು, ಅವ್ರ ಮೇಲೆ ದೂರ್ ಬಂತು, ಯಾವ್ದು ದಾಳಿ ಆಯಿತು ಅಂದ್ರೆ ಮಾಡೋದು ಸರಿಯಪ್ಪ, ಜಾಗ ತೋರಿಸದೆ.
ಏನೋ ಆರೋಪ ಬಂತು, ಏನಾದರೂ ಆರೋಪ ಬಂದಿದೆ.
ವರ್ಗಾವಣೆ ಹೊಸದಲ್ಲ, ಜಾಗ ತೋರಿಸದೆ.
ಓಕೆ,
ಈಗ ಅದೊಂದು ಹೊಸ ಸಮಸ್ಯೆಯನ್ನು ತರ್ತಾ ಇದೆ. ಹಲವರು ಇದಕ್ಕೊಂದು ಸರಿಯಾಗಿ ಒಂದು ಟ್ವಿಸ್ಟ್ ಇಟ್ಟಿದ್ದಾರೆ. ಈಗ K M F idli dosa ಹಿಟ್ಟನ್ನು ಮಾರುಕಟ್ಟೆಗೆ ತರೋದಕ್ಕೆ ಇವರು ಪ್ಲ್ಯಾನ್ ಮಾಡ್ತಿದ್ರಂತೆ. ಅದನ್ನು ಅಂತಿಮ ಹಂತದಲ್ಲಿ ಕೈ ಬಿಟ್ಬಿಟ್ರು. ಇದಕ್ಕೆ ಖಾಸಗಿ ಕಂಪನಿಗಳ ಲಾಬಿ ಯಾರ ಮೇಲೋ ಆಗಿದೆ ಅಂತ ಈಗ ಕೆಲವರ ಅನುಮಾನಗಳು.
ಹೌದು.
ಹೌದೋ ಅಲ್ವೋ ನಮಗೆ ಗೊತ್ತಿಲ್ಲ, ಯಾರ ಮೇಲೋ ಇದೆ ಅಂತ ವಾದ.
ಹ್ಞೂ, ಈ ರೀತಿ
ಅದ್ಯಾವ್ಯಾವುದೋ ಕಂಪನಿ ಹೆಸರು ಹೇಳ್ತಾರೆ, ಏನೇನೋ ಹೇಳ್ತಾ ಇದ್ದಾರೆ, ಏನೇನೋ ನಡೀತಾ ಇದೆ ಈಗ ಇದರಲ್ಲಿ. ಅವರೇನೋ ಬಿ ಜೆ ಪಿಯವರು ಟ್ವೀಟ್ ಮಾಡಿಬಿಟ್ಟಿದಾರಂತೆ, ಎಲ್ಲ ಆಗಿದೆಯಂತೆ. ಪಟ್ಟಭದ್ರ ಹಿತಾಸಕ್ತಿಗಳು ಅಂತ ಯಾಕೆ ಅಂತ ಗೊತ್ತಿಲ್ವೇ ನಮಗೂ ಇದು ಐಡಿಯಾ. ಬಟ್ ಒಂದು ಹೇಳ್ಬಿಡ್ತೀನಿ, ಇಡ್ಲಿ ದೋಸೆ ಹಿಟ್ಟನ್ನು ಮಾಡಿದ್ರೆ ಹಿಂದಕ್ಕೆ ಸರ್ದಾಗ ಇವ್ರು ಹೇಳಿದ್ದಿದ್ದೇನು, ಕ್ವಾಲಿಟಿ ಮೇಂಟೈನ್ ಮಾಡೋಕ್ಕಾಗದೇ ಇದ್ದರೆ ಮೂಲ ನಂದಿನಿ ಪ್ರಾಡಕ್ಟ್ಗೆ ಧಕ್ಕೆ ಆಗುತ್ತೆ.
ಧಕ್ಕೆ ಆಗುತ್ತೆ.
ಎರಡು ಡಜನ್ ಬೇರೆ ಪ್ರಾಡಕ್ಟ್ ಮಾಡ್ತಿದ್ದೀರಲ್ಲ ನೀವು. ಅದೇನೋ ಮೈಸೂರು ಪಾಕು, ಆಮೇಲೆ ಯಾವುದೋ ರಸಗುಲ್ಲ, ಅಥವಾ ಅದ್ಯಾವುದೋ ಪಾಯಸ, ಅದ್ಯಾವುದೋ ಏನೋ ಏನೇನೋ ಮಾಡ್ತೀರಲ್ಲಪ್ಪ, ಅದೆಲ್ಲ ಕ್ವಾಲಿಟಿ ಉಳಿಸ್ಕೋಬೋದು ಅನ್ನೋದಾದರೆ ಅವು ಹೊಡೆಯಲ್ಲ ನಿಮಗೆ ಅನ್ನೋದಿದ್ರೆ ಇಡ್ಲಿ ಹಿಟ್ಟು ಮಾತ್ರ ಹೊಡೆಯತ್ತಾ?
ಖೋವಾ, ಹೌದು, ಹಾಲು ಅದಕ್ಕೆ ಹಿಂದೆ ತಗೊಂಡು.
ಒಂದು. ಎರಡನೇದು, ನಂದಿನಿನ ಅಷ್ಟು ಕೇವಲವಾಗಿ ನೋಡೋ ಅಂತ ಅವನು ಯಾವನ್ರಿ ಅವನು ಕಂತ್ರಿ ಅವನು ಕರ್ಕೊಂಬನ್ರಿ ಇಲ್ಲಿ ನಾನು ಮುಂದಕ್ಕೆ ಕಪಾಳಕ್ಕಾಗ್ತೀನಿ ಎರಡು. ನಂದಿನಿ ಅಂದ್ರೆ ಏನು? ಕೆಪಾಸಿಟಿ ಅದರದ್ದು.
ಹೌದು. ಹ್ಞೂ
ಮಾಡ್ತೀವಿ, ಮಾಡ್ಬಿಟ್ಟು ಕ್ವಾಲಿಟಿ ತೋರಿಸ್ತೀವಿ ಅನ್ನೋದು ಬಿಟ್ಬಿಟ್ಟು ತೋರ್ಸಕ್ಕಾಗಲ್ಲ ಅಂತ ಹಿಂದಕ್ಕೆ ಹೋಗ್ತೀರಾ? ಮಾನ ಮರ್ಯಾದೆ ಬೇಡವಾ ಇವ್ರಿಗೆ?
ಹ್ಞೂ
ಯಾಕೆ ಬಿಟ್ರಿ ಹಿಂದಕ್ಕೆ ಕೈ ಅದನ್ನ?
ನಮ್ಮ ನಂದಿನಿ ನಮ್ಮ
ಇಡ್ಲಿ ದೋಸೆ ಮಾಡೋದು ನಮ್ಮ ಕೆಲಸ ಅಲ್ರಿ, ಹಾಲು ಕೊಡೋದು ನಮ್ಮ ಕೆಲಸ, ಮೊಸರು ಕೊಡೋದು ನಮ್ಮ ಕೆಲಸ, ತುಪ್ಪ ಕೊಡೋದು ನಮ್ಮ ಕೆಲಸ ಅಷ್ಟೇ, ಹೋಗ್ರಿ ಅಂದರೆ. ಹಂಗಾರೆ ಮೈಸೂರು ಪಾಕನ ಕತೆ ಕಾಯಕ್ಕೆ ಮಾಡ್ತಾ ಇದ್ದೀರಾ?
ಅದು ಹಾಲು ಬಳಸಿ ಏನು ಮಾಡಲ್ವಲ್ಲ.
ಇದು ಸರಿ ಇಲ್ಲ. ಒಳ್ಳೆ ಬಿಸ್ನೆಸ್ ಆದರೆ ಮಾಡಿ.
ಹೌದು,
ಏನು ನಿಮ್ಮ ನಿಮ್ಮ ಗಂಟೆ ನುಗ್ಗೋದು? ಖಾಸಗಿ ಖಾಸಗಿ ಒಳ್ಳೆ ಕಾಯ್ತಲ್ಲ, ಈ ಸರ್ಕಾರ ಖಾಸಗಿ ಕಂಪ್ನಿ ಕೈ ಹಿಡಿಬೇಕು ಅಂದ್ರೆ ರೂಲ್ ಇದೆಯಾ?
ಇಲ್ವಲ್ಲ.
ಒಳ್ಳೆ ಕತೆ ಆಯಿತು. ಮಿನಿಸ್ಟರ್ ಯಾರು, ಸಹಕಾರ ಮಂತ್ರಿನಾ?
ಹೌದು,
ನೋಡೋಣ, ಏನಾದ್ರು ಉತ್ತರ ಕೊಡ್ತಾರ. ನಿನ್ನೆ ಅವ್ರು ಇವತ್ತಿನವರೆಗೂ ಬಿಜಿ ಇದ್ರು ಅವರು ಹಾಸನದಲ್ಲಿ ಪಾಪ.
ಹಾಸನದಲ್ಲಿದ್ದರು.
ನೋಡೋಣ.